ರಾಜನಿಲ್ಲದ ರಾಜ್ಯ ಹೆಂಗೋ ಅದೇ ತರ ನಮ್ಮ ಟೈಗರ್ ಮೇಡಮ್ ಇಲ್ಲದೆ ಕಾಲೇಜ್ ಕೂಡ ಅದೇ ರೀತಿಯಾಗಿದೆ. ಯಾಕಂತ ಮುಂದೆ ನೋಡಿ. ಇವತ್ತಿನ ದಿನ ಶುರುವಾಗಿದೆ ಮಸ್ತ್ ಸ್ನಾನ ಮಾಡಿ ಮಾರ್ಕ್ ತರ ಕುಂತಾಗ.
ತಾತ ಯಾರು ಗೊತ್ತಾ?
ನಮಸ್ಕಾರ crazy people, welcome back to day thirty of hundred K follower challenge. ಹಂಗೆ ಮಸ್ತ್ ರೆಡಿಯಾಗಿ ಹೊರಗೊಂಟಿನಿ. ಒಳ್ಳೆ ಕೆಲಸ ಮಾಡೋಕಿನ ಮುಂಚೆ ಬಾಯಿ ಸಿಹಿ ಮಾಡ್ಕೋಬೇಕು ಅಂತಾರ, ಅದಕ್ಕೆ ಬಂದು ರಸಮಲೈ ತಿಂತಾ ಇದೀನಿ. ನಂಗೆ ಇದು ತಿನ್ನಾಕ ನೆವ ಬೇಕು ಬರೀ.
ಥು, ನಿನ್ ಜನ್ಮಕ್ಕೆ ಹೋಗು.
ಅದು ಸಾಲದಕ್ಕ ಹನಿ ಕೇಕ್ ಮೇಲೆ ರಸಮಲೈ ಹಾಕಿ ತಿಂದು ನೋಡಿದ್ರೆ ವಾವ್, ಫುಲ್ ಗಿಚ್ಚಿ ಗಿಲಿಗಿಲಿ. ನೀವು ಒಂದ್ಸಲ ಟ್ರೈ ಮಾಡ್ರಿ. ಅಲ್ಲಿಂದ ಸೀದಾ ಮನಿ ಹುಡ್ಕಕ್ಕಂತ ಬಂದೀವಿ. ಆದ್ರೆ ಈ ಮನಿ ಅಂತೂ ಇಷ್ಟ ಆಯ್ತು ನಂಗ. ನಾನು ಇದನ್ನ ಇನ್ನೂ ರೆಡಿ ಮಾಡ್ತೀನಿ ಬಿಡ್ರಿ. ಹೆಂಗದಂತ ಕಾಮೆಂಟ್ ಮಾಡ್ರಿ ನೀವು. ಮನಿ ಸಿಕ್ಕ ಖುಷಿ ಒಳಗ ನಮ್ಮ ರಾಜಾವಲಿ ಕಡೆಯಿಂದ ಪಾರ್ಟಿ ಇಡ್ಸ್ಕೊಂಡೆ. ಮನಿ ನಂಗೆ ಬೇಕು, ಆದ್ರೆ ಪಾರ್ಟಿ ಅವನ ಕಡೆಯಿಂದ. ಬಾಯ್ಚಾರ ಆನ್ ಟಾಪ್.
ನಮಗೆಲ್ಲ ಗೊತ್ತಾಗೋಯ್ತು.
ಬೆಳಗ್ಗೆಯಿಂದ ಏನು ತಿಂದಿಲ್ಲ ಅಂತ ಸ್ವಲ್ಪ ವಡಪಾವ್ ಜಡ್ದೆ. ಆದ್ರೆ ನಂಗದು ಎಲ್ಲಿ ಹೊಟ್ಟೆ ತುಂಬ್ತದ ಹೇಳ್ರಿ. ಅದಕ್ಕೆ ಸೀದಾ ಮನಿಗ್ ಬಂದು ಮಸ್ತ್ ಅಡಿಗೆ ಮಾಡ್ಕೊಂಡು ಶಿಸ್ತು ಸಪಾಸಟ್ ಮಾಡ್ತಾ ಇದ್ದೀನಿ. ನಮ್ಮ ಟೈಗರ್ ಮ್ಯಾಮ್ ಬಗ್ಗೆ, ನಮ್ಮ ಕಾಲೇಜಿನ ಬಗ್ಗೆ ನಾಳೆ ನುಡಿದಾಗ ಹೇಳ್ತೀನಿ, ಬೇಗ ಫಾಲೋ ಮಾಡಿ ಇಟ್ಕೋರಿ. ಹಂಗೆ ಇವತ್ತಿನ ಥಾಟ್ ಕೂಡ ಕೇಳ್ರಿ. ನಗುತ್ತಾ ಮಾತಾಡುವಾಗ ಬರುವ ಮಾತುಗಳು ಸುಳ್ಳಾಗಬಹುದು, ಆದರೆ ಕೋಪದಲ್ಲಿ ಇದ್ದಾಗ ಮತ್ತು ಆವೇಶದಲ್ಲಿದ್ದಾಗ ಹೊರಬರುವ ಮಾತುಗಳು ಕಟು ಸತ್ಯವೇ ಆಗಿರುತ್ತವೆ ಅಂತ ಹೇಳ್ತಾ ಇವತ್ತಿಗಿಷ್ಟೇ. ಇಷ್ಟ ಆದ್ರೆ ಲೈಕ್ ಮಾಡಿ. ಮತ್ತೆ ಮುಂದೆ ಸಿಗಮ್ಮು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.